ಅಣ್ಣ ಹೇಳಣ್ಣ, ಸೂರ್ಯಣ್ಣ, ನನಗೆ ಕೊಡಣ್ಣ, ನನಗೆ ಬೇಕಿದೆ ಅಣ್ಣ, ನನಗೆ ಜಾದೂ ಗಡಿಯಾರ ಬೇಕಣ್ಣ.
<laughs> ಕೊಡ್ಲೆ ಸೂರ್ಯ, ಜಾದುಗಡಿಯಾರ ಕೇಳಕತ್ತ ಪಾಪ ಚಿನ್ನಿ, ಸಣ್ಣ ಹುಡುಗಿಯಲ್ಲ ಅಲ್ಲಿ ಜಾದುಗಡಿಯಾರ ಕೇಳಕತ್ತಾಳ, ಕೊಡಕಿಗೆ ಪಾಪ. ಹ್ಞೂ ಹೌದೌದು, ಕೊಡಲೇ ಸೂರ್ಯ. ಸೂರ್ಯ ಪಾಪ ಚಿನ್ನಿಗೆ ಜಾದುಗಡಿಯಾರ ಕೊಟ್ಟು ಬಿಡಪ್ಪ, ಆಟ ಆಡ್ತಾಳಕಿ.
ಯಾಕರ್ಲೆ ಕಡ್ಸಕತ್ತೀರ ನನಗೆ? ಹಾ, ಹೆಂಗ್ ಕಾಣ್ತತಿ? ನಾನು ಎಷ್ಟು ಕಷ್ಟಪಟ್ಟೆನ್ ಗೊತ್ತನ ಈ ಜಾದೂಗಡಿಯಾರ ಸಂಬಂಧ? ಮನ್ಯಾಗ ಅಷ್ಟು ತೊಂದ್ರೆ ಆ ಪಡ್ಡುನ್ ಸಂಬಂಧ, ಆ ಪಡ್ಡುನ್ ಸಂಬಂಧ, ಜಾದೂಗಡಿಯಾರ ಸಂಬಂಧ ಅಷ್ಟು ತೊಂದರೆ ಅನ್ಭವ್ಸೇನಿ. ಹೋಗ್ಲಿ ಬಿಡು. ಪಿಂಕಿ ಕಡೆ ಒಂದ್ 2 ದಿನ ಕೊಟ್ರತಂತೆ ತಗೊಂಡ್ ಬಂದ್ರ ಆ ಒಂದ್ ನಡ್ಬರ್ಕ ಹುಚ್ಚ ಕಸ್ಕೊಂಡು ಓಡೋದ. ಗುದ್ದಾಡಿ ಗುದ್ದಾಡಿ ದಿನ ಪೂರ್ತಿ ಓಡಾಡಿ ಅವ್ನ ಹಿಂದಿಂದ.
ಅಯ್ಯ, ನೀನಷ್ಟ ಓಡಾಡಿಲ್ಪ, ನಾವು ಓಡಾಡೇವಿ ಹಿಂದಿಂದ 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 ಹಿಂದಿಂದ, ನಾವು ದಿನ ಪೂರ್ತಿ ಓಡಾಡೇವಿ ತಗೋ.
ಅಣ್ಣ ಪ್ಲೀಸ್ ಅಣ್ಣ, ಕೊಡಣ್ಣ ನನಗೆ. ಇಲ್ಲೋಡಿಲ್ಲ ಚಿನ್ನಿ, ಇದು ಅಂತದಿಂತ ಸಾದಾ ಗಡಿಯಾರಲ್ಲ ನೀನು ಕೊಡಾಕೇನ, ಜಾದೂ ಗಡಿಯಾರ ಏನ? ನಾನು ಅದಕ್ಕೆ ಕೇಳಾಕತ್ತೀನಿ, ಜಾದೂ ಗಡಿಯಾರ ಇದ್ದಿದ್ದಕ್ಕೆ ಕೊಡು, ನಾನು ಸಾಲಿಗೆ ಹೋಯ್ತೇನೆ ಇದನ್ನ. ನಮ್ಮ ಸ್ಕೂಲ್ನಾಗ ನನ್ನ ಫ್ರೆಂಡ್ಸಿಗೆಲ್ಲ ತೋರಿಸ್ತೇನೆ ನಾನು. ಹಾ, ಅವರು ಏನೇನಾರ ಕೇಳ್ತಾರಲ್ಲ, ಇದ್ರಾಗೆಲ್ಲ ಕೇಳಿ ಒಟ್ರು ಮಸ್ತ್ ಏನಾರ ತಿನ್ನಕ ಕೇಳಿ ಕೊಡ್ತೈತೆ, ಅದು ತಿಂತೇವಿ, ಮಜಾ ಮಾಡ್ತೇವಿ. ಮಜಾ ಮಾಡ್ತೀರಿ. ನೋಡಿಲೆ ಚಿನ್ನಿ, ನೀ ಸಣ್ಣ ಹುಡುಗಿ, ಸಣ್ಣ ಹುಡುಗತೆ ಇರ್ಬೇಕು. ನಾನು ಮೊದ್ಲ ಕಂಡೀಷನ್ ಹಾಕೇನಿಲ್ಲ ನಿನಗೆ, ಯಾರಿಗೂ ಹೇಳಂಗಿಲ್ಲ, ಇದ್ರ ಬಗ್ಗೆ ಏನು ಸುದ್ದಿ ತೆಗಿಯಂಗಿಲ್ಲ. ಹ್ಞೂ, ನಾನು ಯಾರಿಗೂ ಹೇಳಂಗಿಲ್ಲ, ನನ್ನ ಫ್ರೆಂಡ್ಸಿಗೆ ಅಷ್ಟೇ ಹೇಳ್ತೇನೆ ಅಂತ.
ತೋ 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 ಚಿನ್ನಿ ಚಿನ್ನಿ.
ಇಲ್ಲೋಡಿಲ್ಲ ಚಿನ್ನಿ, ಈಗ 2 ದಿನ ಇಲ್ಲೇ ಇಟ್ಟಿರ್ತೇನೆ ನಾನು, ಪಿಂಕಿ ಅಕ್ಕನ ಕಡೆನೇ ಕೊಟ್ಟಿರ್ತೀನಿ. ನಿನಗೆ ಏನ್ ಬೇಕಲ್ಲ ಅದನ್ನ ಕೇಳು, ಮಾಡಿಸ್ಕೊಂಡ್ ತಿನ್ನು. ನೋ ಮಾಡಿಸ್ಕೊಂಡ್ ತಿನ್ನಂತ ನೋಡಿ, ಜಾದೂಗಡ ಯಾರ ಮುಂದೆ ಹೇಳ್ಬಿಟ್ರೆ ಅದು ರೆಡಿ ಮಾಡಿ ಕೊಟ್ಟು ಬಿಡ್ತೈತಿ. ಏನ ನಿನಗೆ ಏನ್ ಬೇಕದನ್ನ ತಿನ್ನು, ಮಜಾ ಮಾಡು. 2 ದಿನ ಆದ್ಮೇಲೆ ಬಂದು ನಾನು ತಗೊಂಡೋಗ್ತೇನೆ, ನನಗ ಬೇಕದ. ಏನ ಬೇಕಾದ್ರೆ ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಇರು, ನಿನಗೆ ಏನ್ ಬೇಕಲ್ಲ ಅದ್ರ ಜಾದೂಗಡ ಕೇಳು, ಕೊಡಿಸ್ತೇನೆ ನಿನಗೆ. ನಿನಗೆ ಡ್ರೆಸ್ ಬೇಕಾ, ಚಪ್ಪಲ್ ಬೇಕಾ, ಬೂಟ್ ಬೇಕಾ, ಏನ್ ಬೇಕು ನಿನ್ಗೆ, ಸೈಕಲ್ ಬೇಕಾ, ಏನ್ ಬೇಕು ನಿನಗೆ ಎಲ್ಲ ಕೊಡಿಸ್ತೇನೆ ಆತ. ಏನನ್ನ ಇದು ಸೈಕಲ್ ಕೊಡ್ತೈತೆ ಅಣ್ಣ? ಸೈಕಲ್ ಕೊಡ್ತೈತಿ, ಎಲ್ಲ ಕೊಡ್ತೈತಿ. ಈಗ ಸುಮ್ಮನೆ ಬಾಯಿ ಮುಚ್ಕೊಂಡಿರು ಅಷ್ಟೇ. ಹ್ಞೂ ಅಣ್ಣ. ಅಣ್ಣ, ನನಗೆ ಫ್ರೆಂಚ್ ಫ್ರೈಸ್ ತಿನ್ನೋಂಗಾಗಿತ್ತಣ್ಣ. ಮೊದಲೇ ಈಗ ಇದನ್ನ ತಿಂದಿದ್ದನೆ, ಪೂರ್ತಿ ತಿಂದು ಖಾಲಿ ಮಾಡಿದನ. ತಿಂದು ಖಾಲಿ ಮಾಡಿದ್ಮ್ಯಾಗ ಕೇಳಿ, ಇಲ್ಲೇ ಇರ್ತೈತಿ, ಕೇಳಿ ತಗೋ, ಏನು ಕೊಡ್ತೈತಿ. ನೀನು ಸುಮ್ ಸುಮ್ಮನೆ ಕೇಳಿ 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 ಊಟ ಎಲ್ಲ ಕೆಡಿಸ್ಬೇಡವಾ ತಂಗಿ, ಹೇಳಾಕತ್ತೆ ನೋಡು. ಹ್ಞೂ ಆತಣ್ಣ. ಹಿಡಿ ಪಿಂಕಿ, ತೆಗೆದಿಟ್ಕೋ ಇದನ್ನ. ಮೊದಲು ಎಲ್ಲರ ಟಿಜೋರ ತೆಗೆದಿಟ್ಕೋ. ಏನು ಆ ಪಡ್ಡುನ ಮೊದಲು ಊರಿಗೆ ಕಳ್ಸಿದ್ಮ್ಯಾಗ ಬಂದು ತೊಗೊಂಡಕ್ಕೆ ನಾನು. ಮೊದಲು ತೆಗೆದಿಟ್ಕೋ. ಸಂಜೆ ಮ್ಯಾಗ ನಿಮ್ಗೆ ಏನಾರ ಬೇಕಂದ್ರೆ ಇದ್ರ ಕೇಳ್ರಿ, ಕೇಳಿದ ಮ್ಯಾಗ ಕೊಡ್ಸತಿ, ಕೊಡ್ಸಿದ ಮ್ಯಾಗ ತಿನ್ರಿ, ತಿಂದು ಮಜಾ ಮಾಡ್ರಿ. ಏನು 2 ದಿನ ಮಜಾ ಮಾಡ್ರಿ ಒಟ್ಟೆ. ಅಂತೂ ಸೂರ್ಯ ಮಸ್ತ್ ಸಿಕ್ಕತ್ ಬಿಡ ಇದು ಜಾದುಗಡಿಯಾರ. ಏನು ನನಗ ಅಜಬಾಗಕತ್ತ ನೋಡ, ನಂಬಕ್ಕಾವಲ್ ನನಗ. ಏನು ಈಗಿನ ಕಾಲದಾಗ ಹಿಂಗೈತಂದ್ರ ನಂಬಕ್ಕಾವಲ್ ನೋಡ. ಹಾ, ಏನ್ಪ ಇದು ಅಂತ ನಾನು. ಅಲ್ಲ, ತಿನ್ನೋ ಐಟಮ್ಸ್ ಎಲ್ಲ ಕೇಳ್ತೈತಂದ್ರ ನಾವು ಅಂಗಡಿ ಹೋಗೋದ ಬಿಟ್ಬಿಟ್ಟು ಬಿಡ. ನಂಗಂದ್ರ ಮಾರ್ಕೆಟ್ಗೆ ಹೋಗಂಗಿಲ್ಲ ನಾವಿನ್ನ. ನಮ್ಮ ಅಮ್ಮಗ ಗಂಟೆ ಬೀಳಂಗಿಲ್ಲ ನಾವು, ಅದನ್ನ ತಂಬ ಇದನ್ನ ತಂಬ ಅಂತನೂ ಗಂಟೆ ಬೀಳಂಗಿಲ್ಲ. ನಮಗೆ ಅದನ್ನ ಕೊಡ್ಸ್ರಿ ಇದನ್ನ ಕೊಡ್ಸ್ರಿ ಅಂತನೂ ಗಂಟೆ ಬೀಳಂಗಿಲ್ಲ. ಯಾಕಂದ್ರೆ ಇದೆಲ್ಲ ಕೊಡಿಸ್ಬಿಡ್ತೈತಲ್ಲ, ರೊಕ್ಕನೂ ಇಲ್ಲ ಏನಿಲ್ಲ, ಫ್ರೀಯಾಗಿ ಕೊಡಿಸ್ತೈತಿ.
ಹಾ, ನಮ್ಮ ಪುಣ್ಯನ ಪಿಂಕಿ, ಮಸ್ತ್ ಸಿಕ್ಕಿಬಿಟ್ಟತಿದೆ. ಇದ್ರದ್ದು ಮಸ್ತ್ ಯೂಸ್ ತಗೋಬೇಕು ನಾವು ಆಕ್ಚುಲಿ. ಹಾ, ಹೌದು ಹೌದು. ಈಗ ನ್ಯೂ ಇಯರ್ಗೆ ಇದು ಬರ್ತೈತಲ್ಲ, ನ್ಯೂ ಇಯರ್ಗೆ ಇದು ಬರ್ತೈತೆ ಅಂತ ನೋಡಿ, ಎಲ್ಲಾರ್ಗು ಮಸ್ತ್ ಕೇಕ್ ಆರ್ಡರ್ ಮಾಡೋಣ. ಆರ್ಡರ್ ಕೇಕ್ ಆರ್ಡರ್ ಅಂತ ನೋಡಿ, ಕೇಕ್ ಕೇಳೋಣ, ಕೇಕ್ ಕೊಡ್ತೈತೆ. ಮಸ್ತ್ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡೋಣ, ಹೌದಲ್ಲ? ಏ ಹೌದಲ್ಲ, ಇವತ್ತು ಮಿಡ್ ನೈಟ್ ಇದು ನ್ಯೂ ಇಯರ್ ಚಲು, ಕೇಕ್ ಕೇಳ್ಬಿಡೋಣಲ್ಲ ರಾತ್ರಿ. ಹಾ ಹಾ, ಕೇಕ್ ಕೇಳೋಣ ತಗೋ. ಹಂಗಂದ್ರೆ ರಾತ್ ತಗೋ, ರಾತ್ರಿ ಬಂದ್ಬಿಡ್ತೇವೆ ನಾವು. ಒಟ್ಟು ಸೇರಿ ಇಲ್ಲೇ ಸೆಲೆಬ್ರೇಟ್ ಮಾಡೋಣಂತ ನ್ಯೂ ಇಯರ್. ಹಾ ಹೌದಣ್ಣ, ಇಲ್ಲೇ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಣಣ್ಣ.
ಏ ಹೌದ್ಲಿ, ಇಲ್ಲೇ ಮಾಡ್ಬಿಡು ನಂತ್ಲೆ ಸೂರ್ಯ.
ಹೌದಿಲ್ಲ, ರಾತ್ರಿ ಬಂದ್ಬಿಡ್ರಿ ಹಂಗಂದ್ರೆ ಎಲ್ಲಾರು. ಇಲ್ಲೇ ಮಸ್ತ್ ನಮ್ಗೆ ಏನ್ ಬೇಕು ತಿನ್ನೋ ಐಟಮ್ಸ್, ಆಮೇಲೆ ಕೇಕ್ ಎಲ್ಲ ಮಸ್ತ್ ಕೇಳೋಣಂತ ಕೊಡ್ತದ. ಎಲ್ಲ ತಗೊಂಡು ತಿಂದು ಮಜಾ ಮಾಡಿ ಮನೆ ಹೋಗೋಣಂತ.
ವಾವ್, ಈ ವರ್ಷ ನ್ಯೂ ಇಯರ್ ಮಸ್ತ್ ಇರ್ತೈತೇನೋ. ಹೌದೌದು.
ಹಿಡಿ ಪಿಂಕಿ, ಪಟ್ಟನೆ ಇಟ್ಕೋದನ್ನ, ರಾತ್ರಿ ಬರ್ತೇನೋ. ಹ್ಞೂ ಆತು ಕೊಡೆ. ಅಂದಂಗ ಪಿಂಕಿ, ಹುಷಾರ್ ನೋಡ್ವಾ, ಹುಷಾರಾಗಿ ಇಟ್ಕೋಬೇಕು ನೀನು. ಏನ ಆತ್ ತಗೋ, ಈಗ ಹೋಗಿ ತಿಜೋರಾಗ ಇಡ್ತೇನೆ. ರಾತ್ರಿ ಎಲ್ಲಾರು ಬರ್ರಿ ಕರೆಕ್ಟಾಗಿ 10 ಗಂಟೆಗೆ. ಎಲ್ಲಾರ್ಗು ಮಸ್ತ್ ಇಲ್ಲೇ ಊಟ ಮಾಡೋಣಂತೆ. ಕರೆಕ್ಟ್ 12 ಗಂಟೆ ಕೇಕ್ ಕಟ್ ಮಾಡೋಣಂತೆ. ಆಮೇಲೆ ಕೇಕ್ ಕಟ್ ಮಾಡಿ ಹ್ಯಾಪಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿ ಎಲ್ಲಾರು ಮನೆ ಹೋಗ್ರಿ.
ಹಾಂ ಹಾಂ, ಅಷ್ಟ ಮಾಡ್ತೇ ತಗೋ.
ಆ ತಗೋರ ಪಿಂಕಿನ ಹೊಕ್ಕೆ. ನಮ್ಮ ಮನ್ಯಾಗ ನಮ್ಮಮ್ಮ ಹುಡುಕ್ತಿರ್ತಾಳ, ಎಷ್ಟೊತ್ತಾತ್ ನಾವು ಬಂದು ಕೇಳ್ತಿರ್ತಾಳ, ಎಲ್ಲಾರ ಹೋದಾಗ ಹೋದಾಗ ಹೋಗೇ ಬಿಡ್ತೀನಿ ಅಂತ ಬೈತಾ. ಆ ಪಡ್ಡು ಗಿಡ್ಡು ಏನ್ ಮಾಡಕತ್ತ ನೋಡ್ಬೇಕು ನಾನು ಇನ್ನು. ಆದ್ರೆ ಪಡ್ಡು ನಿಮ್ಗೆ ಗಂಟೆ ಬಿದ್ದದ ಪಡ. ಏನ್ ಮಾಡ್ಬೇಕಪ್ಪ, ವಾರದಾಗ ವಾರದಾಗ ಅಂತ ಒಂದು 15 ದಿನದಾಗ ಒಂದ್ 4 ಸಲ ಬರ್ತಾನ ನೋಡವ ಅವ್ರವ್ವ ಅವ.
ಹಾಂ, ನೀನ ನೀನ ಏನು ಮಾಡೋದು, ಸೂರ್ಯಂದು ಯಾವಾಗಲೂ ಬರೀ ಡಿಫ್ರೆಂಟ್ ಸ್ಟ್ರಗಲ್ ಇರ್ತತಿ.
ಹೌದಪ್ಪ, ಮತ್ತೆ ಇನ್ನೇನ್ ಮಾಡೋದು? ಹಾ, ಫೇಮಸ್ ಆಗ್ಬಿಟ್ಟೇವಿ ನಾವು ಸೋಷಿಯಲ್ ಮೀಡಿಯಾದಾಗ. ಎಲ್ಲಾರು ಸೂರ್ಯ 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 ಸೂರ್ಯನ ಫ್ಯಾನ್ಸ್ ಆಗ್ಬಿಟ್ಟಾರ. ಹಂಗಾಗಿ ಮತ್ತೆ ಸೂರ್ಯಾಗ ಬಾಳ ಕಷ್ಟಗಳು ಬರ್ತಾವ, ಏನ್ ಮಾಡ್ಬೇಕು?
ಅಂದಂಗ ಚಿನ್ನಿ, ಅದು ಆರ್ತತಿ, ಹೋಗಿ ನೀ ತಿನ್ನೋಗ. ಇಲ್ಲಕ ನಿಂತಿ ಚಿನ್ನಿ, ಹೋಗಲ್ ಕುಂತ ತಿನ್ನೋಗ.
ಹ್ಞೂ ಅಕ್ಕ. ಏ ಏ ಏ, ಮಸ್ತ್ ಮ್ಯಾಗಿ ನೂಡಲ್ಸ್. <laughs> ವಾ ಚಿನ್ನಿ ಚಿನ್ನಿ, ಏನ್ ಚಿನ್ನಿ ಐತೆ ಮರ ಇದೆ ಹುಡುಗಿ. ಹಾ, ಅದನ್ನ ಆಟ ಆಡಕ ಆಟದ ಇದು ಮಾಡ್ಬಿಟ್ಟಾಳ ಏನ, ಜಾದು ಗಡಿಯಾರ ಬೇಕು ಜಾದು ಗಡಿಯಾರ ಬೇಕಂತ ನಿಂತು ಬಿಟ್ಟಿತ್ತೆ. ನೀ ಹೋದ್ಮ್ಯಾಗು ಗಂಟು ಬೀಳ್ತಾಳಕಿ. ಹೆಂಗಾರ ಬ್ಯಾಲೆನ್ಸ್ ಮಾಡಿ ಇದನ್ನ ತೆಗೆದಿರ್ತೇನೆ ತಗೋ. ಈಗ ಇದು ಖಾಲಿ ಆಗುತ್ತೆ ಬರ್ತಾ ನೋಡಿ ಈಗ. ಅಕ್ಕ, ನನಗೆ ಮ್ಯಾಗಿ ನೂಡಲ್ಸ್ ಸಾಕೀಗ, ನನಗೆ ಬೇರೆ ಏನಾರ ಬೇಕಂತ ಬರ್ತಾ ನೋಡಿ ಈಗ. ಅದನ್ನ ಅರ್ಧಕ್ಕೆ ಕಲಿಸ್ಬಿಡ್ತಾಳ, ತಿಂದು ಕಲಿಸ್ಬಿಟ್ಟು ಬೇರೆ ಅದಕ್ಕೆ ಏನಾರ ಬೇಕಂತ ಬರ್ತಾ ನೋಡು. ಯವ್ವ, ನೀ ಹಂಗ್ ಮಾಡಿವ, ಮಾಡಿ ಮಾಡಿ ಬೇಡ ಬೇಡಿ ಕೆಡ್ಸಕ್ ಹೋಗ್ಬೇಡ್ರಿ ಏನ ಸುಮ್ಮನೆ.
ಏ ಹೌದಾ ಪಿಂಕಿ, ಸುಮ್ ಸುಮ್ಮನೆ ಏನಾರ ತಿನ್ನೋ ಐಟಮ್ಸ್ ಕೇಳಿ ಕೇಳಿ ಕೆಲಸ ಹೇಳಕ್ ಹೋಗ್ಬೇಡ್ರಿ ಪಾಪ.
ಇಲ್ಲ, ಅದು ಪೂರ್ತಿ ಖಾಲಿ ಮಾಡ್ಲಿಕ್ಕೆ, ಖಾಲಿ ಮಾಡ್ಲಿ, ಅಷ್ಟ ಸಾಕಕ್ಕಿಗೆ. ಈಗ ಉಂಡಕ್ಕೆ ಮಕ್ಕೊಂತಾಳಕಿ, ನಿದ್ದೆ ಬಂದಾಳ ಮಕ್ಕೊಂತಾಳ. ಸಂಜೆನಾಗ ಮಕ್ಳು ಆಕಿಗೆ ಎಲ್ಲಾರ್ಗು ಊಟಕ್ಕೆ ಆರ್ಡರ್ ಮಾಡೋಣಂತೆ, ಬಿರಿಯಾನಿ ಆರ್ಡರ್ ಮಾಡೋಣಂತೆ. ಇದು ಬಿರಿಯಾನಿ ಕೇಳೋಣಂತೆ ಜಾದುಗಡಿಯರ ಕಡೆ. ಅದು ಕೇಳಿದ ಮೇಲೆ ಕೇಕ್ ಒಂದು ಕೇಳೋಣಂತೆ. ಕೇಳಿ ಇದು ಏನ ಅದನ್ನ ತಿನ್ಸೋಣಂತೆ, ಅವಾಗ ತಿನ್ಲಿಕ್ಕೆ. ಅಲ್ಲಿ ತನ ಏನು ಕೊಡಬೇಡ ಆಕಿಗೆ. ಹಾ, ಅಷ್ಟು ಮಾಡ್ರಿ.
ಆತ್ ತಗೋರ್ವಾ ಪಿಂಕಿ, ನಾವು ಹೋಗ್ಬರ್ತೇವಿ, ಹೊತ್ತಕತ್ತೆ, ನಾವು ಮತ್ತೆ ರಾತ್ರಿ ಹೊಳ್ಳಿ ಬರ್ಬೇಕು.
ಆತ್ ತಗೋರ್, ಹೋಗ್ಬರ್ರಿ. ಆತ್ ತಗೋರ್ವಾ, ನಡ್ಲಿ.
ಏ ಏನೋ ಪಿಂಕಿ ಇವ್ವ, ಜಾದುಗಡಿಯರ ಬಗ್ಗೆ ಏನೋ ಇದು, ನನಗಂತೂ ನಂಬಕ್ಕಾವಲ್ವಾ ಇವ.
ಹೂನ, ನನಗೂ ಆಶ್ಚರ್ಯ ಆಗೈತ್ವ ಇವ. ಈಗ ಮಸ್ತ್ ರಾತ್ರಿ ಇದು ಕೇಳೋಣಂತೆ, ಎಲ್ಲರಿಗೂ ಬಿರಿಯಾನಿ ಆರ್ಡರ್ ಮಾಡೋಣಂತ, ಚಿಕನ್ ಬಿರಿಯಾನಿ, ಆಮೇಲೆ ತಂದೂರಿ ಚಿಕನ್ ಆರ್ಡರ್ ಮಾಡಿ ಒಂದು ನ್ಯೂ ಇಯರ್ಗೆ ಕಟ್ ಮಾಡಕ್ಕೆ ಒಂದು ಕೇಕ್ ಆರ್ಡರ್ ಮಾಡೋಣಂತ, ಹೌದಿಲ್ಲ?
ಹ್ಮ್ ಹ್ಮ್ ಮೊದಲಿದ್ದನ್ನ ಟಿಜುರ ತೆಗೆದಿಡು ನಡಿಯೇ.
ಹಾ ಬಾ, ಮತ್ತೆ ಚಿನ್ನಿ ನೋಡಿಲ್ಲ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅಂತ ತಕೊಂತಾಳ ಪಟಕನ. ಈಗ ಆಕಿ ತಿನ್ನಕತ್ತಾಳ ಪಟಕನ, ನಾವು ಇದನ್ನ ಮುಚ್ಚಿಡು ನಡಿ.
ನಡಿ ನಡಿ.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Wish you happy new year.
ಈ ವರ್ಷದಿಂದ ದೇವರು ನಿಮಗೆಲ್ಲರಿಗೂ ಒಳ್ಳೆಯದು ಮಾಡಲಿ, ನಿಮ್ಮ ಕನಸುಗಳೆಲ್ಲ ನನಸಾಗಲಿ.
ಎಲ್ಲರೂ ಇನ್ಮೇಲೆ ಒಳ್ಳೆ ಕೆಲಸನ ಮಾಡೋಣ, ಕೆಟ್ಟ ಕೆಲಸ ಬಿಟ್ಟು ಬಿಡೋಣ. ಧನ್ಯವಾದಗಳು.
ಧನ್ಯವಾದಗಳು.